ಸ್ನೇಹಿತರೆ ನಮಸ್ಕಾರ. ಚಿತ್ರದುರ್ಗ ಹೊಳಲ್ಕೆರೆ ರಾಷ್ಟ್ರೀಯ ಹೆದ್ದಾರಿ ಮಧ್ಯೆ ನುಲೇನೂರು ಗೇಟ್ ಗಾಳಿಂಬರಮ್ಮನ ದೇವಸ್ಥಾನದ ಹತ್ರ ಅಡವೆಪ್ಪ ಅಂತ ರೈತರು ಮೆಕ್ಕೆಜೋಳ ಮಳೆ ಜಾಸ್ತಿಯಾಗಿ ಕಳೆ ಜಾಸ್ತಿ ಆಗಿಬಿಟ್ಟು ಹಾಳಾಗಿದೆ. ಈಗ ರಾಗಿ ಹಾಕಿದ್ದಾರೆ, ರಾಗಿ ಚೆನ್ನಾಗಿದೆ. ರಾಗಿ ಬೆಳೆ ಮಾಹಿತಿ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಹಾಗೆ ಅಡಿಕೆನೂ ಹಾಕಿದ್ದಾರೆ, 8-9 ವರ್ಷದ ಅಡಿಕೆನೂ ಇದೆ. ರಾಗಿ ಮತ್ತು ಅಡಿಕೆ ಬೆಳೆ ಬಗ್ಗೆ ಅಡವೆಪ್ಪ ರೈತರಿಂದನೇ ಹೆಚ್ಚಿನ ಮಾಹಿತಿ ತಗೊಳ್ಳೋಣ ಸ್ನೇಹಿತರೆ. ಹೊಸ್ದಾಗಿ ಯಾರು ನಮ್ಮ ಚಾನಲ್ ನೋಡ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಬೆಲ್ ಬಟನ್ ಒತ್ತಿ ಆಲ್ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ನೆಕ್ಸ್ಟು ನಾನು ಯಾವುದೇ ವಿಡಿಯೋ ಹಾಕಿದ್ರೆ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ ಸ್ನೇಹಿತರೆ. ನೋಡೋಣ, ರೈತರಿಂದನೇ ಹೆಚ್ಚಿನ ಮಾಹಿತಿ ತಗೊಳ್ಳೋಣ ಸ್ನೇಹಿತರೆ, ಈ ಅಡಿಕೆ ಬೆಳೆ ಮತ್ತು ರಾಗಿ ಬೆಳೆ ಬಗ್ಗೆ. ಯಜಮಾನ್ರೆ, ನಿಮ್ಮ ಹೆಸರು?
ಅಡಿಯಪ್ಪ ಅಂತ.
ಅಡಿಯಪ್ಪ. ಯಾವ ಊರು ಅಡಿಯಪ್ಪರದು?
ಟಿ ನುಲೇನೂರು.
ಟಿ ನುಲೇನೂರು, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಹಾಂ.
ಹಾಂ, ಓಕೆ. ಯಜಮಾನ್ರೆ, ಇಲ್ಲಿ ಎಷ್ಟು ಎಕರೆ ಜಮೀನು ಬರುತ್ತೆ?
ಇದು 4 ಎಕರೆ 13 ಗುಂಟೆ.
4 ಎಕರೆ 13 ಗುಂಟೆ.
ಹಾಂ.
ಓಕೆ, ಈ ರಾಗಿ ಹಾಕಿರೋದು ಎಷ್ಟು ಎಕರೆಗೆ?
ಒಂದು ಎಕರೆ ಒಂದು 6 ಗುಂಟೆನೇ ಬರ್ಬೋದು.
ಹಾಂ, ಓಕೆ. ಇದು ಯಾವಾಗ ಹಾಕಿದ್ದೆ ಯಜಮಾನ್ರೆ ರಾಗಿ?
ಈಗ 1.5 ತಿಂಗಳಾಯ್ತು.
1.5 ತಿಂಗಳಾಯಿತು. ಫಸ್ಟಿಗೆ ಏನೋ ಮೆಕ್ಕೆಜೋಳ ಹಾಕಿದ್ನಿ ಅಂತ ಹೇಳಿದ್ರೆ, ಮೆಕ್ಕೆಜೋಳ ಯಾವಾಗ ಹಾಕಿದ್ರೆ ಏನಾಯ್ತು ಮೆಕ್ಕೆಜೋಳದಲ್ಲಿ?
ಮೆಕ್ಕೆಜೋಳ ಸಿಪಿ ಹಾಕಿದ್ವಿ, ಅದು ಮುಳುಸಜ್ಜೆ ಸಿಕ್ಕಾಪಟ್ಟೆ ಹುಟ್ಟುಬಿಡ್ತು.
ಹಾಂ, ಮುಳ್ಸಜ್ಜೆ. ಹಾಂ, ಓಕೆ.
ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಔಷಧಿ ಹೊಡೆದು ಎಲ್ಲ ತೆಗೆದುಬಿಟ್ವಿ.
ಹಾಂ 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 ಓಕೆ
ತೆಗೆದು ಬಾಂಡೆ ಒಡೆಸಿ ಮತ್ತೆ ಈಗ ರಾಗಿ ಬಿತ್ತಿದ್ವಿ.
ಓಕೆ. ಮೆಕ್ಕೆಜೋಳದ ಲಾಸ್ ಆಯಿತು ಮುಳ್ಸಜ್ಜೆ ಹುಟ್ಟಿ.
ಓ, ರಾಗಿ ಹಾಕಿದ್ವಿ.
ಅದಾದ್ಮೇಲೆ ರಾಗಿ ಹಾಕಿದ್ರಿ. ಹಾಂ, ಓಕೆ. ಯಜಮಾನ್ರೆ, ಮೆಕ್ಕೆಜೋಳಕ್ಕೆ ಎಷ್ಟು ಖರ್ಚು ಮಾಡಿದ್ರಿ ಹಾಕ್ಬೇಕಾರೆ?
ಸುಮಾರು ಒಂದು 20-25 ಸಾವಿರ ರೂಪಾಯಿ ಖರ್ಚಾಯಿತು.
20ರಿಂದ 25 ಸಾವಿರ ಖರ್ಚಾಗಿತ್ತು, ಅದು ಲಾಸ್ ಆಯ್ತು.
ಲಾಸ್ ಆಯಿತು.
ಅದಾದ್ಮೇಲೆ ರಾಗಿ ಹಾಕ್ಬೇಕು ಅನ್ಕೊಂಡ್ರಾ? ರಾಗಿ ಯಾಕೆ ಹಾಕ್ಬೇಕು ಅನ್ಕೊಂಡ್ರಿ?
ಕಂಟ್ರೋಲ್ ಮಾಡೋಕ್ಕೋಸ್ಕರ
ಏನು ಮುಳ್ಸಜ್ಜೆ ಕಂಟ್ರೋಲ್ ಮಾಡಕ್ಕೆ ರಾಗಿ ಹಾಕಿದ್ರಿ.
ಹಾಕಿದ್ವಿ. ಆಮೇಲೆ ಬೆಳೆ ಪ್ರತಿ ವರ್ಷವೂ ಜೋಳ ಹಾಕಿ ಅದು ನೆಲ ಇದಾಗಿತ್ತು ಅಂತೇಳಿ ರಾಗಿ ಹಾಕಿ ಕಂಟ್ರೋಲ್ ಮಾಡಿದ್ವಿ.
ಹಾಂ, ಓಕೆ. ಹಾಂ ಹಾಂ, ರಾಗಿ ಹಾಕಿ ಕಂಟ್ರೋಲ್ ಮಾಡಿದ್ರಿ.
ಹ್ಞೂ.
ಹಾಂ, ಓಕೆ. ಯಜಮಾನ್ರೆ, ಇದು ರಾಗಿ ಮನೆ ಬೀಜನ ಅಥವಾ ಪಾಕೆಟ್ ತಂದಿದ್ರಾ?
ಪಾಕೆಟ್.
ಪಾಕೆಟು. ಇದಕ್ಕೆ ಎಷ್ಟು ಕೆಜಿ ರಾಗಿ ಹೋಯ್ತು?
ಇದಕ್ಕೆ 10 12.5 ಕೆಜಿನ ಹೋಯ್ತು.
12.5 ಕೆಜಿ ರಾಗಿ ಹೋಯ್ತು. 5 ಕೆಜಿ ಬ್ಯಾಗು ಎಷ್ಟು ರೂಪಾಯಿ ಪ್ಯಾಕೆಟು?
ಅದು ನಾವು ಇದ್ರೆ ಕಂಟ್ರೋಲ್ ಇದ್ರೆ ಸಿಗಲಿಲ್ಲ, ತಾಳ್ಯದಾಗೆ ಸಿಗಲಿಲ್ಲ, ಅಂಗಡಿ ತಂದ್ವಿ.
ಕೃಷಿ ಇಲಾಖೆ ಸಿಗಲಿಲ್ಲ. ಓಕೆ, ಪ್ರೈವೇಟಲ್ಲಿ ತಂದ್ರಿ. ಹ್ಞೂ, 300 5 KG bag.
350 ರೂಪಾಯಿ ಪ್ಯಾಕೆಟ್. 50. ಹ್ಞೂ.
ಹಾಂ, ಓಕೆ. ಇದು ರಾಗಿ ಬಿತ್ತಬೇಕಾದ್ರೆ ಗೊಬ್ಬರ ಏನಾರು ಹಾಕೊಂಡಿದ್ರೆ ಬರೀ ರಾಗಿ ಬಿತ್ತೀರಾ?
ಗೊಬ್ಬರ ಹಾಕಕ್ಕಿಲ್ಲ ಸರ್.
ಗೊಬ್ಬರ ಹಾಕೋದು ಏನು ಬೆಳೆಯಲ್ಲ ಇವಾಗ ಹೊಲ.
ಹಾಂ
ಹಾಂ, ಓಕೆ. DAP ಹಾಕೊಂಡಿದ್ರಾ ಅಥವಾ ಯಾವುದು?
ಹಾಂ, DAP 2 ಚೀಲ DAP ಹಾಕಿ.
2 ಚೀಲ DAP ಹಾಕಿದ್ರಿ. ಓಕೆ. ಈಗ ಏನು ಕಾಣ್ತಾ ಇದೆ ಇವಾಗ ಜಸ್ಟ್ ಇನ್ನೂ ಹೂವು ಆಗ್ತಾ ಇದೆ.
ಹ್ಞೂ.
ಹೂವು ಆಗ್ತಾ ಇದೆ ಅಂದರೆ ಇನ್ನು ಕಾಳು ಕಟ್ಟಬೇಕು. ಈಗ ಇದು ಎಷ್ಟು ತಿಂಗಳ ರಾಗಿ?
ಇದು 3 ತಿಂಗಳು.
3 ತಿಂಗಳ ರಾಗಿ. ಓಕೆ. ಯಜಮಾನ್ರೆ, ನೀವು ರಾಗಿ ಬೀಜ ತರ್ಬೇಕಾದ್ರೆ ನಿಮಗೆ ಮೇನು ರಾಗಿ ಉದ್ದೇಶನ ಅಥವಾ ಮೇವಿನ ಉದ್ದೇಶನ ಅಥವಾ ಎರಡೂ ಇರಲಿ ಅಂತ ಕೇಳ್ತೀರಾ?
ಎರಡು ಎರಡು ಇರುತ್ತೆ.
ಓಕೆ, ಕಾಳು ಆಗಬೇಕು, ಮೇವು ಆಗಬೇಕು.
ಮೇವು.
ದನಗಳಿದಾವೆ ನಿಮ್ಮವ?
ಹೌದು, ನಮ್ದು ಒಂದಿದೆ, ನಮ್ಮ ಮಳೆ ಮೇವುಗಳು ಎಮ್ಮೆಗಳಿದ್ದಾವೆ, ಅವರೇ ಹಾಕ್ಸಿರೋದು
ಎಷ್ಟು ದನಗಳಿದಾವೆ? ಹಾಂ ಹಾಂ, ಅವರೇ ಹಾಕಿರೋದು. ಓಕೆ, ಮೇವಿಗೋಸ್ಕರನೂ ಹಾಕಿದ್ರೆ ಕಾಳಿಗೋಸ್ಕರನೂ ಹಾಕಿದ್ರ?
ಕಾಳುಗಳು.
ಹಾಂ ಹಾಂ ಹಾಂ, ಓಕೆ. ಯಜಮಾನ್ರೆ, ನೋಡ್ತಾ ಇದ್ದೀನಿ ಕರೆಂಟ್ ಬಂದಿದ್ದಾವೆ, ಪೈಪ್ ಹಾಯಿಸಿ ನೀರು ಬಿಡ್ತಿದ್ರ.
ಹ್ಞೂ.
ಇನ್ನು ಮಳೆಗಾಲ ಮುಗಿದು 10 ದಿವಸ ಐತೆ, ಅಲ್ಲೇ ನೀರು ಬಿಡ್ತಾ ಇದ್ದೀರಾ, ಭೂಮಿ ಅಲ್ಲೇ ಒಣಗೈತಾ?
ಒಣಗೈತೆ, ಕಂಟ್ರೋಲ್ ಭಾಳ ಒಣಗೈತೆ, ಎಲ್ಲ ಬೀಟಿ ಬರ್ತಾಯಿತ್ತು,
ಹೌದು. ಹಾಂ ಹಾಂ ಹಾಂ. ಯಜಮಾನ್ರೆ, ಇದಕ್ಕೆ ಬೀಸ್ತೈತಲ್ಲ ಗಾಳಿ, ಇದು ಯಾವ ಗಾಳಿ?
ಕೊಡ್ಲು ಗಾಳಿ.
ಈ ಗಾಳಿ ಬೀಸಿದ್ರೆ ಏನಾಗುತ್ತೆ ಎಫೆಕ್ಟು?
ನೀರು ಕಮ್ಮಿ ಆಗುತ್ತೆ,
ನೀರು ಕಮ್ಮಿ ಆಗುತ್ತೆ, ಭೂಮಿ ಬೇಗ ಡ್ರೈ ಆಗುತ್ತೆ, ನೀವು ಹೇಳೋ ಅರ್ಥ.
ಡ್ರೈ ಆಗುತ್ತೆ. ಹಾಂ, ಬಿಸಿಲು ಜಾಸ್ತಿ, ಒಳ್ಳೆಯದಲ್ಲ.
ಓಕೆ, ಈ ಗಾಳಿ ಒಳ್ಳೇದಲ್ಲ. ಹಾಂ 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 ಹಾಂ, ಓಕೆ. ಅದೇ ಅನ್ಕೊಂಡೆ ನಾನಿನ್ನೂ ಮಳೆಗಾಲ ಮುಗಿದು 10-15 ದಿವಸ ಐತಲ್ಲ, ಬೇಸೆಗಳು ಓಡ್ಸಕ್ಕೆ ಬರ್ತಿಲ್ಲ ಹೊಲಗಳಲ್ಲಿ.
ಹೌದು.
ಹಾಂ, ಓಕೆ. ಹೊಡಿಯೋಕ್ಕಾಗ್ತಿಲ್ಲ.
ಇವು ಸಣ್ಣ ಇವೆಲ್ಲ ಆಯ್ತಾ ಇದ್ದಾವೆ, ಅದು ದೊಡ್ಡ ತೋಟ ಆಗಲಿಲ್ಲ,
ಹಾಂ, ಭೂಮಿ ಅಷ್ಟಲ್ಲೇ ಡ್ರೈ ಆಗ್ಬಿಟ್ಟೈತೆ.
ನೀರು ಹರಿದು ಬಿಟ್ಟಿದ್ದಾವಲ್ಲ.
ಹಾಂ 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 ಹಾಂ, ಮಳೆ ಚೆನ್ನಾಗಿ ಆಗ್ಬಿಟ್ಟು ನೀರು ಹರಿದು ಈಗ ಒಣಗ್ಬೇಕಾದ್ರೆ ಬೇಗ ಒಣಗುತ್ತೆ.
ಹ್ಞೂ.
ಹಾಂ, ಓಕೆ.
ಅಡೆಗಸಿ ಇದ್ದಾವೆ, ಮೇಲೆ ಭಾಳ ಇದಾಗಿದೆ.
ಹಾಂ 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 ಹಾಂ, ಓಕೆ. ಯಜಮಾನ್ರೆ, ಇನ್ನು ಇದು ಕಾಳುಗಟ್ಟಕ್ಕೆ ಎಷ್ಟು ದಿವಸ ಆಗುತ್ತೆ, ಇನ್ನು ಕೊಯ್ಯಕ್ಕೆ ಎಷ್ಟು ದಿವಸಕ್ಕೆ ಬರುತ್ತೆ?
ಇನ್ನು 1.5 ತಿಂಗಳು.
ಇನ್ನೊಂದೂವರೆ ತಿಂಗಳು. ಓಕೆ. ಬಿತ್ತಿದ್ದು ಎತ್ತಿನ ಬೇಸಾಯನ ಟ್ಯಾಕ್ಟ್ರಿ ಬೇಸಾಯನ?
ಎತ್ತಿನ ಬೇಸಾಯ.
ಎತ್ತಿನ ಬೇಸಾಯ.
ಕೂರಿಗೆ
ಎಷ್ಟು ಕೂರಿಗೆ?
ಐದು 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 ಇದ್ರದ್ದು
5 ಕೂರಿಗೆ. 5 ಇದ್ರದ್ದು. ಮರದ್ದ ಅಥವಾ ಕಬ್ಬಣದ್ದ?
ಮರದ್ದು.
ಮರದ್ದು. ಯಾರು ಬಿತ್ತಿದ್ದು?
ಬೇಸಾಯ, ಕೂಲಿ ಬೇಸಾಯ.
ಅಲ್ಲ, ಇದು ಬಿತ್ತಿದ್ದೆಲ್ಲ ಲೇಡೀಸಾ ಜೆಂಟ್ಸೇನಾ?
ಲೇಡೀಸ್.
ಲೇಡೀಸ್ ಏನಾ? ಕೈಯಾಗೆ ಹಿಂದ್ಗುಂಟೆ ಸೆಡ್ಡೆ ಕಟ್ಕೊಂಡ್ ಬಿತ್ತೀರಾ?
ಹೌದು.
ಹ್ಞೂ, ಓಕೆ. ಯಜಮಾನ್ರೆ, ಅಡಿಕೆ ಗಿಡಗಳು ಎಷ್ಟಿದಾವೆ ನಿಮ್ಮವು?
ನಮ್ಮವು ಒಂದು 1,500 ಅದ.
ಎಷ್ಟು ವರ್ಷದವು?
ಸ್ಟೆಪ್ ಸ್ಟೆಪ್ ಮಾಡಿದ್ದೀವಿ ನಾವು.
ಹಾಂ,
ಈಗ ಒಂದು 9 ವರ್ಷದವು ಒಂದು 500 ಇದ್ದಾವೆ.
ಓಕೆ.
ಆಮೇಲೆ ಈಗ ಒಂದು 4 ವರ್ಷದವು ಒಂದು 400 ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಈ ವರ್ಷ ಒಂದು 550 ಕಟ್ಟಿದ್ವಿ.
ಓಕೆ. ಯಜಮಾನ್ರೆ, ಬೋರು ಎಷ್ಟಿದಾವೆ ಹೊಲದಲ್ಲಿ?
ಎರಡಿದೆ.
ಎರಡಿದಾವೆ. ಓಕೆ, ಇದೇ ಬೋರಾ?
ಹಾಂ,
ಎಷ್ಟು ಇಂಚ್ ನೀರು ಬರುತ್ತೆ ಯಜಮಾನ್ರೆ?
2 ಇಂಚು ಬರುತ್ತೆ.
ಅಲ್ಲ, ಎಷ್ಟು ವರ್ಷಕ್ಕೆ ಕೇಳಕ್ಕೆ ಕೊರ್ಸಿದ್ದಿದ್ದು ಬೋರು?
ಇದು 96ರಾಗೇನೋ ಕೊಡ್ಸಿದ್ವಿ.
96ಗೆ. ಎಷ್ಟು ಅಡಿ ಕೊರ್ಸಿದ್ರಿ, ಎಷ್ಟು ಇಂಚ್ ನೀರು ಬಿದ್ದಿದ್ದು ಅವಾಗ?
2 ಇಂಚು ಕಂಡು ಅದು ನಾರ್ಮಲಾಗಿ ಬಿದ್ದಿತ್ತು. ಈಗ ಸೀಪೇಜ್ ಚೆನ್ನಾಗಿ ಬಂದಿತ್ತು.
ಹಾಂ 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 2 ಇಂಚ್ ಫುಲ್ ಹೊಡಿಯುತ್ತೆ.
2 ಇಂಚು ಫುಲ್ ಹೊಡಿತು.
ಓಕೆ, ಈ ವರ್ಷದ ಮಳೆಗಾಲ ಹೆಂಗಾಗಿದೆ ಅನ್ಸುತ್ತೆ ನಿಮಗೆ?
ಪರವಾಗಿಲ್ಲ, ಚೆನ್ನಾಗಾಗಿದೆ.
ಹಾಂ ಹಾಂ ನೀರು ಆಗ್ತಾವ ಬೇಸಿಗೆಗೆ?
ಬೇಸಿಗೆ ಆಗುತ್ತೆ. ನಮ್ದು ಯಾವಾಗಲೂ ಕಂಟ್ರೋಲ್ ಕಮ್ಮಿ ಆಗಿಲ್ಲ.
ಆಗುತ್ತಲ್ಲ? ನೀರೇನು ಯಾವತ್ತೂ ಕಮ್ಮಿ ಆಗಿಲ್ಲ.
ಆಗಿಲ್ಲ.
ಹಾಂ ಹಾಂ ಓಕೆ. ಈ ಹೊಲಕ್ಕೆ ಏನೋ ಅಡಿಕೆ ಹಾಕೋ ಪ್ಲಾನ್ ಇಲ್ವಾ?
ಇದೇ ಇನ್ನೊಂದು ಸ್ವಲ್ಪ ಕರೆಂಟ್ ತರಿಸ್ಬೇಕು ನಾವು, TC ಹಾಕ್ಸ್ಬೇಕು.
ಹಾಂ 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 ಹಾಂ
ಇನ್ನೊಂದು ಬೋರ್ ಕೊರೆಸಿ ಹಾಕೋಣ ಅಂತ.
ಹಾಂ ಇನ್ನೊಂದು ಬೋರ್ ಕೊರೆಸ್ಕೊಂಡು ರೆಡಿ ಮಾಡ್ಕೊಂಡು ಹಾಕೋಣ ಅಂತ. ಓಕೆ, ನಿಮ್ಗೆ ಎಷ್ಟು ವರ್ಷ ಯಜಮಾನ್ರೆ?
ನಮ್ಗೆ 72 ವರ್ಷ.
72 ವರ್ಷ ಆಯಿತು.
ಹ್ಞೂ.
ನಿಮ್ಗೆ ಯಾವ್ದಾದ್ರು ಕಾಯಿಲೆ ಐತಾ?
ಕಾಯಿಲೆ ಏನಿಲ್ಲ, ಏನಿಲ್ಲ, ಏನಿಲ್ಲ.
BP sugar ಏನೂ ಇಲ್ಲ. ಮತ್ತು ಹೆಂಗೆ ಹಿಂಗಿದ್ರೆ ಕೆಲವ್ರಿಗೆಲ್ಲ 50 ವರ್ಷಕ್ಕೆ 60 ವರ್ಷಕ್ಕೆ ಕಾಯಿಲೆ, BP sugar ಅಂತಾರೆ. ಮತ್ತು ನೀವು ಹೆಂಗೆ 72 ವರ್ಷ ಆದಂದ್ರೆ ಆರೋಗ್ಯ ಹೆಂಗೆ ಇಟ್ಕೊಂಡಿದ್ದೀರಾ?
ನಾವು ಯಾವ ಎಲ್ಲ ಕಂಟ್ರೋಲ್ ಆಗದೀವಿ ಸರ್.
ಎಲ್ಲ ಕಂಟ್ರೋಲ್ ಆಗದಿರಾ? ಹಾಂ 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 ಓಕೆ. ಯಜಮಾನ್ರೆ, ಇದು ಎರೆಹೊಲನ, ಕೆಂಪೊಲನ, ಕೆಂಗ್ಲ?
ಇದು ಎರೆದು ಕೆಂಪು ಕಲ್ಜರ್ಗು ಮೂರು ಬರುತ್ತೆ, ಮಿಕ್ಸ್ ಐತೆ.
ಹಾಂ, ಮೂರು ಮಿಕ್ಸ್ ಐತೆ. ಹಾಂ ಹಾಂ ಓಕೆ. ಈ ಹೊಲದಲ್ಲಿ ಮಳೆ ಆಶ್ರಿತದಲ್ಲಿ ಬೆಳೆಯೋ ಬೆಳೆ ಯಾವ್ದು ಚೆನ್ನಾಗಿ ಬರುತ್ತೆ?
ಎಲ್ಲ ಚೆನ್ನಾಗಿ ಬೆಳೀತೈತೆ.
ಎಲ್ಲ ಚೆನ್ನಾಗಿ ಬೆಳೆಯುತ್ತೆ.
ಯಾವುದು ಕಮ್ಮಿ ಏನು ಬೆಳೆಯಲ್ಲ.
ಹಾಂ ಹಾಂ ಹಾಂ
ಕಳೆಗೋಸ್ಕರ ಎದ್ರಿ ನಾವು ಜೋಳ ತೆಗೆದ್ವಿ ಅಷ್ಟೇ.
ಹ್ಞೂ ಹ್ಞೂ ಓಕೆ. ಯಜಮಾನ್ರೆ, ನಿಮ್ಮದು ಅಡಿಕೆ ಗಿಡ ಇದೆ ಅಂತ ಹೇಳಿದ್ರಲ್ಲ, ಅಡಿಕೆ ಗೋಟು ನೀವು ಎಲ್ಲಿಂದ ತರ್ತೀರಾ? ನಿಮ್ಮೂರಾಗೆ ಸೆಲೆಕ್ಟ್ ಮಾಡ್ತೀರಾ? ಎಲ್ಲಿಂದ ತರ್ತೀರಾ? ಅಡಿಕೆ ಗೋಟು ಎಂಥವು ಆಯ್ಕೆ ಮಾಡಬೇಕು?
ನಾವು 30 ವರ್ಷ 40 ವರ್ಷದ ಮೇಗಳವು ಅಡಿಕೆ ಗಿಡದಾಗೆ ತರ್ತೀವಿ.
ತರ್ತೀರಾ? ಹಾಂ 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 ಇದು ಕೆಲವು ನಾವು ಪ್ಯಾಕೆಟ್ ತಂದು ಮಾಡ್ತೀವಲ್ಲ, ಅದು ಚೆನ್ನಾಗ ಅಥವಾ ನಾವೇ ಗೋಟು ತಂದು ಮಾಡೋದು ಬೆಸ್ಟಾ? ಯಾವ್ದು ಚೆನ್ನಾಗಿ ಅನ್ಸುತ್ತೆ?
ನಾವೇ ಗೋಟು ಅದು ತಂದು ನಮಗೆ ಒಪ್ಪಿಗೆ ಆದ ಗೋಟು ತಂದು ನೆಲಕ್ಕೆ ಆರೊಯ್ದು ಆಮೇಲೆ ಪ್ಯಾಕೆಟ್ ಮಾಡಿ ನಾವು ಹಾಕಿ
ಹಾಂ ಓಕೆ. ಹಾಂ ಹಾಂ ಓಕೆ. ಹ್ಞೂ ಓಕೆ ಯಜಮಾನ್ರೆ, ನಿಮ್ಮ ನುಲೇನೂರು ಚಿತ್ರಳ್ಳಿ ಸರೌಂಡಿಂಗು, ನಿಮ್ಮ ನುಲೇನೂರು ಚಿತ್ರಳ್ಳಿ ಕೊಂಡಾಪುರ ಇಲ್ಲಿ ಏನಾಯ್ತು ಅತಿ ಹೆಚ್ಚು ಅಡಿಕೆ ಬೆಳೀತಾರೆ.
ಬೆಳಿತೀವಿ.
ಅಡಿಕೆಯಲ್ಲಿ ಒಳ್ಳೆ ದಾಯ ಯಾವುದು? 7 7 7 8 8 8 8 9 ಯಾವ್ದು ಚೆನ್ನಾಗೆ?
8 8 8 8
8 8 ಯಾಕೆ ಚೆನ್ನಾಗೆ?
8 8 ಚೆನ್ನಾಗೆ.
ಅದೇ ಯಾವ ಥರ ನಮಗೆ ಸ್ವಲ್ಪ ಜನಗಳಿಗೆ ಮಾಹಿತಿ ಕೊಡ್ರಿ, ಯಾಕೆ ಚೆನ್ನಾಗೆ ಅಂತ, ಹೆಂಗೆ ಅನುಕೂಲ ಆಗುತ್ತೆ?
ಅದು ತೀರಾ ಬಿಸಿಲು ಬೀಳಲ್ಲ.
ಹಾಂ
ಆಮೇಲೆ ಈ ಬೇಸಿಗೆ ಹೊಡೆಯೋಕ್ಕೂ ಭಾಳ ಅನುಕೂಲ ಆಗುತ್ತೆ.
ಹ್ಞೂ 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 ಹಂಗಾಗಿ. ಓಕೆ ಯಜಮಾನ್ರೆ, ಈಗ ನೀವು ಎಂಥ ಗಾಳಿ ಅಂದ್ರೆ ಇದು?
ಪಡಗಲ್ಗಾಯಿ.
ಪೊಡಲ್ ಗಾಳಿ. ಓಕೆ ಸ್ನೇಹಿತರೆ, ಪೂರ್ವ ಪಶ್ಚಿಮ ದಿಕ್ಕು ಏನೈತೆ ಇದರಿಂದ ಬಲಭಾಗಕ್ಕೆ ಸೂರ್ಯ ಇರ್ತಾನೆ, ನೆಕ್ಸ್ಟ್ ಸಂಕ್ರಾಂತಿಗೆ ಎಡಭಾಗಕ್ಕೆ ಬರ್ತಾನೆ.
ಹ್ಞೂ.
ಸೊ ಇವಾಗ ಸುಣ್ಣ ಹೊಡಿತಾರೆ ಯಜಮಾನ್ರೆ, ಸುಣ್ಣ ಹೊಡಿಯಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹೌದು.
ಸುಣ್ಣ ಏನು ಕುಡಿಬೇಕು ನಿಮ್ಮ ಅನುಭವದಲ್ಲಿ ಬೇರೆ ಹೇಳಿದ್ದು?
ಗಿಡಗಳಿಗೆ ತಂಪಾಗಲಿ ಅಂತ.
ಗಿಡಗಳಿಗೆ ತಂಪಾಗಲಿ ಅಂತ, ಸೂರ್ಯನ ಬಿಸಿಲು ಬೀಳಬಾರ್ದಂತ.
ಹಾಂ,
ಸುಣ್ಣ ಯಾವ ಥರ ಮಿಕ್ಸ್ ಮಾಡ್ಕೋಬೇಕು ಯಜಮಾನ್ರೆ ಹೇಳ್ರಿ ಸ್ವಲ್ಪ ಒಂದಿಷ್ಟು ಗೊತ್ತಿದ್ರೆ.
ಅದೇ ನೀರಿನಲ್ಲಿ ಮಿಕ್ಸ್ ಅದು ಕಲ್ಲು ಸುಣ್ಣ ನೀರು ಬಿಸಿನೀರು ಒಯ್ದುಬಿಟ್ರೆ ಕರಗುತ್ತೆ.
ಹಾಂ ಓಕೆ.
ಅದನ್ನು ಕ್ಲೀನಾಗಿ ಗೂರಾಡ್ಕೊಂಡು ಹೊಡಿತೀವಿ.
ಸುಣ್ಣದಕ್ಕೆ ಏನಾರು ಹಾಕ್ಯಬೇಕಾ ಮತ್ತೆ?
ಏನೂ ಹಾಕಲ್ಲ.
ಇದು ಬೆಲ್ಲ ಮೈದಾ ಹಿಟ್ಟು,
ಅದೆಲ್ಲ ಹಾಕಿದ್ರೆ ಚಕ್ಳ ಕಿತ್ತವೆ, ಕೀಳುತ್ತೆ.
ಬೆಲ್ಲ ಮೈದಾ ಹಿಟ್ಟು ಹಾಕಿದ್ರೆ ಚಕ್ಲ ಕೇಳುತ್ತಂತ ನಿಮ್ಮ ಅನುಭವ.
ಹ್ಞೂ, ಸಾಕು.
ಬರೇ ಸುಣ್ಣ ಹೊಡೆದ್ರೆ ಸಾಕು. ಕೆಲವರು ಬೆಲ್ಲ ಹಾಕಿದ್ರೆ ತಂಪಾಗುತ್ತೆ ಅಂತಾರೆ.
ಇಲ್ಲ, ಬೆಲ್ಲ ಪಲ್ಲ ಏನೂ ಹಾಕಲ್ಲ ನಾವು, ಹಾಕಲ್ಲ.
ನೀವು ಹಾಕಲ್ಲ. ಹಾಂ ಓಕೆ, ನೀವು ಬರೇ ಸುಣ್ಣ ಹೊಡಿತೀರಾ, ಕಲ್ ಸುಣ್ಣ ಒಟ್ಟು.
ಸುಣ್ಣ. ಹೌದು.
ಹ್ಞೂ ಓಕೆ. ಯಜಮಾನ್ರೆ, ಅಡಿಕೆ ಗಿಡಗಳು ಚೆನ್ನಾಗಿ ನೋಡ್ಕೊಂಡ್ರೆ ಎಷ್ಟು ವರ್ಷಕ್ಕೆ ಒಂಬಳೆ ಹೊಡೆದು ಎಷ್ಟು ವರ್ಷಕ್ಕೆ ಒಳ್ಳೆ ಫಸಲು ಸ್ಟಾರ್ಟ್ ಆಗುತ್ತೆ?
5 ವರ್ಷದಿಂದ 6 ವರ್ಷಕ್ಕೆ ಫಸಲು ಬಿಡುತ್ತೆ.
5ರಿಂದ 6 ವರ್ಷಕ್ಕೆ ಫಸಲು ಸ್ಟಾರ್ಟ್ ಆಗುತ್ತೆ. ಹಾಂ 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 ಓಕೆ. ಯಜಮಾನ್ರೆ, ಈಗ ನಾವು ನಮ್ಮ ಈ ಹೊಳಲ್ಕೆರೆ ಸರೌಂಡಿಂಗು ಅಡಿಕೆ ಗೋಟು ಯಾವ ಕಡೆಗೆ ಹೋಗಿ ತರಬಾರ್ದು, ನಮ್ಮ ಸರೌಂಡಿಂಗ್ ಇಲ್ಲೇ ತರಬೇಕು ಅಂದ್ರೆ ಎಷ್ಟು ಒಳಗೆ ತರಬೇಕು ಗೋಟುಗಳು?
ಗೋಟು ಅವು ಗೋಟು ದಪ್ಪ ಬರುತ್ತೆ ಅದು.
ಹಾಂ, ದಪ್ಪ ಬರುತ್ತೆ, ಮಂಗಳ ಅಡಿಕೆ ಥರ.
ಹ್ಞೂ ಹ್ಞೂ ಅದಕ್ಕೆ ನಾವು ನಮ್ಮ ಅಡಿಕೆನೇ ನಾವು ನಮ್ಮ ಇಲ್ಲೇ ನಮ್ಮೂರಲ್ಲೇ ಹಳೇ ಮರಗಳಿದಾವಲ್ಲ, ಅಲ್ಲಿ ನಾವು ಲಾಸ್ಟ್ ಬೀಡು ಕೊಯ್ತಾರಲ್ಲ, ಆ ಬೀಜ ತರ್ತೀವಿ.
ಹಾಂ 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 ಹ್ಞೂ ಹ್ಞೂ ಹಾಂ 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 ಆ ಬೀಜ ಇಲ್ಲೇ ನಾವು ನಮ್ಮ ಸರೌಂಡಿಂಗಲ್ಲೇ ಒಳ್ಳೆಯದು.
ಹ್ಞೂ, ನಮ್ಮದು ಇಲ್ಲೇ ಭೀಮ ಸಮುದ್ರ ಅಲ್ಲೆಲ್ಲ ಒಳ್ಳೇದು ತೋರಿಸ್ತೀವಿ.
ಓಕೆ. ಹ್ಞೂ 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 ಓಕೆ. ಯಜಮಾನ್ರೆ, ಈಗ 5ರಿಂದ 6 ವರ್ಷ ತನಕ ಅಡಿಕೆಯಲ್ಲಿ ಏನೂ ಆದಾಯ ಇರಲ್ಲ, ಅದ್ರೊಳಗೆ ಏನು ಬೆಳ್ಕೊಬೋದು ಬೆಳ್ಕೊಂಬಂಗಿದ್ರೆ?
ಇರಲ್ಲ. ಏನು ತರಕಾರಿ ಹಾಕ್ಬೋದು,
ಓಕೆ. ಬಾಳೆ?
ಬಾಳೆ ಹಾಕ್ಬೋದು, ಭಾಳ ಎತ್ತರ ಬೆಳೀತವೆ ಅಡಿಕೆ ಗಿಡ.
ಹಾಂ, ಅಡಿಕೆ ಗಿಡ ಹತ್ರ ಬೆಳೀತಾ ಬಾಳೆ ಹಾಕಿರಿ ನಳ್ಳಿಗೆ?
ಬಾಳೆ ಹಾಕಿರಿ ಹಳ್ಳಿಗೆ, ಅದಕ್ಕೂ ಪಪ್ಪಾಯ ಹಾಕ್ಬೋದು.
ಓಕೆ. ಪಪ್ಪಾಯ ಹಾಕ್ಬೋದಾ? ಹಾಂ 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 ಓಕೆ. ಯಜಮಾನ್ರೆ, ನಿಮ್ಮ ಹೊಲ್ದಾಗೆ ragi ಹಾಕಿದ್ದೀರಾ, 3.5 ತಿಂಗಳದ ಮೆಕ್ಕೆಜೋಳ ಹಾಳಾಗ್ಬಿಟ್ಟು ಮಳೆಯಿಂದ ಜಾಸ್ತಿಯಾಗಿ ಅಥವಾ ಮುಳ್ಳು ಸಜ್ಜೆ ಹುಟ್ಟುಬಿಟ್ಟು ragi ಹಾಕಿದ್ರ. ನಿಮ್ಮ ಅಡಿಕೆ ಗಿಡಗಳನ್ನು ಇದ್ದಾವೆ, ಅಡಿಕೆ ಗಿಡಗಳ ಬಗ್ಗೆ ಅಥವಾ ragi ಬೆಳೆ ಬಗ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ಯಜಮಾನ್ರೆ. ನಮಸ್ಕಾರ ಯಜಮಾನ್ರೆ.
ನಮಸ್ಕಾರ.